Hello friends, good evening. ಯಾಕೆ ಈವ್ನಿಂಗ್ ಹೇಳ್ತಾ ಇದ್ದೀನಿ ಗೊತ್ತಾ? ಇವಾಗ ಆಲ್ರೆಡಿ ಈವ್ನಿಂಗ್ ಆಗೋಗಿದೆ. ನಾನು ಹೊರಟಿದ ಸಮಯನೇ 4:30 ಮೇಲಾಗೋಗಿದೆ. ಸೊ ಅದಕ್ಕೆ ಗುಡ್ ಈವ್ನಿಂಗ್ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಮತ್ತೊಮ್ಮೆ welcome to Deepoovibes YouTube channel. ಒಂದು ಸ್ಮಾಲ್ ಬ್ರೇಕ್ ತಗೊಂತ ನಾವು ಹೊರಟಿದ್ದೆ Kotilingeshwara ಕಡೆಗೆ. ಬೆಂಗಳೂರಿಂದ kolar 92 ಕಿಲೋಮೀಟರ್ ಇದೆ. ಕೋಲಾರಿಂದ Bangarpet 12 ಕಿಲೋಮೀಟರ್ ಇದೆ. ಅಲ್ಲಿಂದ ನಾವು ಹೊರಟಿದ್ದು ಕಂಬಸಂದ್ರ ಎಂಬ ಊರಿಗಡೆ. ಆ ಊರಲ್ಲೇ ಇರೋದು ನಮ್ಮ Kotilingeshwara ದೇವಸ್ಥಾನ.
ಎಸ್, ಫೈನಲಿ ಬಂದ್ವಿ ನೋಡಿ.
ಫೈನಲಿ ರೀಚ್ ಆದ್ವಿ ನೋಡಿ. ದೇವಸ್ಥಾನ ಓಪನಿಂಗ್ ಟೈಮ್ ಬಂದು ಮಾರ್ನಿಂಗ್ 9 ಗಂಟೆಗೆ ಓಪನ್ ಮಾಡ್ತಾರೆ ಮತ್ತು ನೈಟ್ 8:30ವರೆಗೂ ಓಪನ್ ಇರುತ್ತೆ. ಸೊ ಮಾರ್ನಿಂಗ್ 9ರಿಂದ 10:30 ಸಮಯದ ಒನ್ ಅವರ್ವರೆಗೂ ನಿಮಗೆ ಉಚಿತ ಪ್ರವೇಶ ಇರುತ್ತೆ. ಹಾಗಾಗಿ 20 ರುಪೀಸ್ ಟಿಕೆಟ್ಸ್ ಏನು ನೀವು ಬೈ ಮಾಡೋಂಗಿಲ್ಲ. ಆ್ಯಂಡ್ ಸೇಮ್ ಟೈಮ್ ಈವ್ನಿಂಗ್ ಕೂಡ ಅಷ್ಟೇ, 1 ಅವರ್ ಕ್ಲೋಸಿಂಗ್ 1 ಅವರ್ ಮುಂಚೆ ನಿಮಗೆ ಫ್ರೀ ಟಿಕೆಟ್ಸ್ ಅವೈಲಬಿಲಿಟಿ ಇರುತ್ತೆ.
ತುಂಬ ಲಿಂಗನ ಸ್ಥಾಪನೆ ಮಾಡಿದ್ದಾರೆ ಇಲ್ಲೆಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಒಂದು ಚಿಕ್ಕ ಚಿಕ್ಕ ಲಿಂಗ ಕೂಡ ಇಟ್ಟಿದ್ದಾರೆ.
ತುಂಬ ಸಣ್ಣದ್ರಿಂದ ದೊಡ್ಡ ಲಿಂಗ ಕೂಡ ನೋಡ್ಬೋದು ಇಲ್ಲಿ ನಾವು. ಹಾಗಾಗಿ ಎಲ್ಲ ಲಿಂಗಕ್ಕೂ ಪೂಜೆ ಸಹ ಮಾಡಿದ್ದಾರೆ. ಬೆಲ್ಪತ್ರೆ ಮರದಲ್ಲಿ ಎಷ್ಟು ಬೆಲ್ಪತ್ರೆ ಕಾಯಿದೆ ನೋಡಿ. ಹಾಗೆ ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೆ ಮೂಲ ದೇವರಾದ ಶ್ರೀ ಮಂಜುನಾಥ ಸ್ವಾಮಿ ಹಾಗೆ ನಾವು ವೆಂಕಟೇಶ್ವರ ಸ್ವಾಮಿ ಕೂಡ ನೋಡ್ಬೋದು. ಬಹಳಷ್ಟು ದೇವರ ಒಳಗಡೆನೆ ಸ್ಥಾಪನೆ ಮಾಡಿದ್ದಾರೆ. ಒಂದು ಗುಡಿಲಿ ಬಂದು 108 ಅಡಿ ಶಿವಲಿಂಗ ಜೊತೆ ಇಷ್ಟು ದೇವರನ್ನು ಕೂಡ ಒಂದೇ ಜಾಗದಲ್ಲಿ ನೀವು ನೋಡ್ಬೋದು. ದೇವ್ರ ದರ್ಶನ ಎಲ್ಲ ಮುಗ್ದು ನಾವು ಹೋಗಿದ್ದ 108 ಅಡಿ ಶಿವಲಿಂಗ ದರ್ಶನ ಮಾಡೋದಕ್ಕೆ. ಅದಾದ ನಂತರ ಎದುರುಗಡೆನೆ 32 ಎತ್ತರದ ಬಸವಣ್ಣನ ಕೂಡ ನೀವು ನೋಡ್ಬೋದು. ಅದರ ಆಪೋಸಿಟ್ ಇದೆ, ಬಟ್ ಇಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಇರೋದ್ರಿಂದ ನನಗೆ ಅದು ಕವರ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ನೋಡ್ಬೋದು. ಮಾರ್ನಿಂಗ್ ವ್ಯೂ ಅಂತೂ ನಿಜ ಸ್ವರ್ಗನೇ ರೀ, ಅಷ್ಟು ಚೆನ್ನಾಗಿರುತ್ತೆ. ಮಾರ್ನಿಂಗ್ನೇ ಟ್ರೈ ಮಾಡಿ ಎಲ್ಲರೂ ಬರೋದಕ್ಕೆ. ಬಟ್ ನೈಟ್ ಕೂಡ ಪೀಸ್ ಇತ್ತು, ಜನ ರಶ್ ಎಲ್ಲ ಕಮ್ಮಿ ಇತ್ತು. ಸೊ ನಾವು ದೀಪ ಎಲ್ಲ ತೊಗೊಂಡೋಗಿರೋದ್ರಿಂದ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದಾಯಿತು. ಬಹಳ ಖುಷಿ ಆಗ್ತಿತ್ತು. ಬಟ್ ಬೆಳಕಲ್ಲಿ ನೋಡಿದರೆ ಇನ್ನೂ ಖುಷಿ ಜಾಸ್ತಿ ಇರ್ತಿತ್ತು. ಪರವಾಗಿಲ್ಲ, ಶಿವ ನನ್ನನ್ನು ನೈಟೇ ನೋಡು ಅಂತ ಕರೆಸ್ಕೊಳ್ಬೇಕಾದ್ರೆ ನಾವು ನೈಟೇ ನೋಡಿ ನಮಸ್ಕರಿಸಿದಾಯಿತು. ಬಟ್ ಎಲ್ಲೋ ಒಂದು ಕಡೆ ನೆಮ್ಮದಿ ಜಾಸ್ತಿನೇ ಇತ್ತು. 108 ಅಡಿ ಶಿವಲಿಂಗದ ಪಕ್ಕನೇ ಈ ಶಿವಲಿಂಗ ಸಹ ಇದೆ. ಇಲ್ಲೂ ಬಹಳಷ್ಟು ಶಿವಲಿಂಗಗಳಿದೆ. ಸೊ ಇಲ್ಲಿಂದ ಮುಂದೆ ಹೋದರೆ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನ, ಸಾಯಿಬಾಬಾ, ಶನೇಶ್ವರ ಸ್ವಾಮಿ ದೇವಸ್ಥಾನ ಇದನ್ನೆಲ್ಲ ನೋಡ್ಬೋದು ನೀವು.
ಸ್ವಲ್ಪ ಬೆಳಕಿದೆ, ನೋಡ್ಬೋದು.
ಹಾಗೆ ನಾನೊಂದು ಕೋರಿಕೆನ ಬಸವಣ್ಣಂಗೆ ತಿಳಿಸ್ದೆ, ನಮ್ಮ ಶಿವಪ್ಪಂಗೆ ತಿಳಿಸ್ಬಿಡು ಬೇಗ ಅಂತ ಹೇಳಿ. ಎಲ್ಲರಿಗೂ ಆರೋಗ್ಯ ಕೊಡಲಿ ಅಂತ ಅಷ್ಟೇ ಕೇಳಿದ್ದು, ಬಹಳ ಬೇರೇನೂ ಇಲ್ಲ. ಸೊ ನೀವು ಸಹ ಈ ಥರ ಮಾಡ್ತೀರಾ? ನಾನು ಬಹಳ ಮಾಡ್ತೀನಿ ಈ ಥರ ಎಲ್ಲ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಎಕ್ಸಿಟ್ ದಾರಿಲಿ ನೋಡಿ ಎಷ್ಟು ಅಂಗಡಿಗಳಿದೆ ಅಂದರೆ ಆಟ ಸಾಮಾನಿಂದ ಹಿಡಿದು ಪ್ರಸಾದ ಪ್ರತಿಯೊಂದು ಕೂಡ ಸಿಗುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕ ಶಿವಲಿಂಗ ಕೂಡ ಇರುತ್ತೆ. ಆ್ಯಂಡ್ ಬಟ್ ನನ್ನ ಕಣ್ಣು ಜಾಸ್ತಿ ಹೋಗಿದೆ ಈ Bangarpet ಪಾನಿಪುರಿಗೆ. ಯಾರಿಗೆ ಪಾನಿಪುರಿ ಇಷ್ಟ ಇರಲ್ಲ ಹೇಳಿ? ಬಟ್ ನಾನಿಲ್ಲಿ ತಿನ್ನಲೇಬೇಕು ಅಂತ ಹೇಳಿ ಹೋಗಿ ತೊಗೊಂಡಿದ್ದಾಯಿತು. ಇಲ್ಲಿ ನಮ್ಮ ಬೆಂಗಳೂರಷ್ಟೇ ಅಲ್ಲ, ಬರೀ 30 ರೂಪಾಯಿ ಅಷ್ಟೇ ಪ್ಲೇಟು. ನೋಡಿ ಮಸ್ತ್ ಇರುತ್ತಲ್ವಾ ಪಾನಿ ನೀರು ನೋಡೋದಕ್ಕೆ ಒಂಥರ ಡಿಫ್ರೆಂಟು. ನಾನು ಸಹ ಟೇಸ್ಟ್ ಮಾಡಿದ್ದಾಯಿತು. ನಾನು ತಿಂದಿದ್ದು ಬರೀ ಒಂದೇ ಪ್ಲೇಟ್ ಅಷ್ಟೇ, ಖುಷಿ ಆಗ್ತಿತ್ತು.
ಸೊ ಫ್ರೆಂಡ್ಸ್ ನೋಡಿ, ಲೇಟ್ ನೈಟ್ ಬಂದಿರೋದ್ರಿಂದ ಆಲ್ಮೋಸ್ಟ್ ಕತ್ಲೆ ಆಗೋಗಿದೆ. ಹಿಂಗೆ ಕಾಣಿಸ್ತಿರ್ಬೋದು ನೋಡಿ. Sudden plan actually. So ಹಾಗಾಗಿ ಬರೋಷ್ಟರಲ್ಲೇ ಕತ್ಲೆ ಆಗೋಗಿತ್ತು. ಇದು ಆಲ್ಮೋಸ್ಟ್ 7:15, 9 ಗಂಟೆವರೆಗೂ ತೆಗ್ದಿದೆ ಅಂತ ಹೇಳ್ತಾರೆ. ಬಟ್ ಲೈಟ್ ಫೆಸಿಲಿಟಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಮೇನ್ ಶಿವ ಕಾಣಿಸ್ತಿಲ್ಲ ಅಷ್ಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ. ನೆಕ್ಸ್ಟ್ ವಿಡಿಯೋ ಒಂದು ವಿಶೇಷವಾದ ಜಾಗದಲ್ಲಿ ಹೋಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ವೆಯ್ಟ್ ಮಾಡಿ. Yes, bye, take care.